ಅಯ್ಯಯ್ಯೋ, ಹೌದಾ? ಕೊಡ್ತೀನಿ ಇವಾಗ ನೋಡು. ಅಯ್ಯೋ ಎಫೆಕ್ಟ್ ಎಲ್ಲರಿಗೂ. ದೇವ್ರ ಕಾರ್ಯನೂ ಆಯಿತು, ಫಂಕ್ಷನಲ್ಲಿ ಊಟನೂ ಮುಗೀತು. ಇವಾಗ ಮತ್ತೆ ರಂಗನತಿಟ್ಟು ಪಕ್ಷಿಧಾಮ ನೋಡ್ಕೊಬಿಡಿ, ಇಲ್ಲೇನೆ ಅಲ್ಲಿ ಹೋಗೋದೇ ಬೇಡ. ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ನೋಡಿ, ಇವತ್ತು ಹ್ಯಾಪಿ ಫ್ರೆಂಡ್ಶಿಪ್ ಡೇ. ನಾನು ನಮ್ಮ ಫ್ರೆಂಡ್ ಇಬ್ರುವೆ ಸುಮ್ಮನೆ ಸುತ್ತಾಡವ ಅಂತ ಅನ್ಕೊಂಡು ಬಂದಿದ್ದೀವಿ. ಎಲ್ಲಿಗೆ ಏನು ಯಾಕೆ ಅಂತ ಗೊತ್ತಿಲ್ಲ. ಎಲ್ಲೋ ಹೋಗ್ಬೇಕಾಗಿದ್ದವ್ರು ಈಗ ಇಲ್ಲಿ ಬಂದು ನಡು ರೋಡಲ್ಲಿ ನಿಂತ್ಕೊಂಡಿದ್ದೀವಿ. ಈಗ ಇಲ್ಲಿಂದ ಮುಂದೆ ಎಲ್ಲಿಗೆ ಹೋಗ್ತೀವೋ ಗೊತ್ತಿಲ್ಲ. ಒಟ್ನಲ್ಲಿ ಬನ್ನಿ ನೋಡ ಎಲ್ಲೆಲ್ಲಿ ಕರ್ಕೊ ಹೋಯ್ತಾನೆ ಅಂತ. ಅಯ್ಯಯ್ಯೋ, ಹೌದಾ? ಕೊಡ್ತೀನಿ ಇವಾಗ ನೋಡು. ಅಯ್ಯೋ ಎಫೆಕ್ಟ್ ಎಲ್ಲರಿಗೂ. ಇನ್ನು ಎಷ್ಟು ದೂರ ನಾನೇ ಎಲ್ಲಿ ಕರ್ಕೊಯ್ತಾನೆ ಅಂತ ಗೊತ್ತಿಲ್ಲ. ಸುಮ್ಮನೆ ರಿಂಗ್ ರೋಡ್ ಸುತ್ತಿಸ್ತಾ ಇದ್ದಾನೆ. ಓ, ಇಲ್ಲಿಗೆ ಬಂದು ತಂದನ್ನ ತಾನಾನ ತಂದನನ್ನ ತಾನಾನ. ಉತ್ತನಹಳ್ಳಿ ಊರು ಕಾತಿ. ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡ್ಬರೋಣ. ಫಂಕ್ಷನ್ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ದೇವಸ್ಥಾನ ಹತ್ರ ಕರ್ಕೊಬಂದ. ನೋಡೋಣ ಬನ್ನಿ. ಇಲ್ಲಿ ಗೋಪುರ ಐತೆ, ಏನು ಅಂತ. ಓ, ಗರ್ಭಗುಡಿ. ಇದು ಗರ್ಭಗುಡಿ. ಗೊತ್ತಾಯಿತು, ಇದು ತಾಯಿದು ಗರ್ಭಗುಡಿ. ಇಲ್ಲೇನೋ ಹಳ್ಳ ಮಾಡಿ ಇಲ್ಲಿಂದ ಕುಣಿಸಿದ್ದಾರೆ. ಇಲ್ಲಿ ಕಿಟಕಿಯೊಳಗಿಂದ ಎಲ್ಲ ನೋಡ್ತಾ ಇದ್ದಾರೆ. ಕಿಟಕಿಯೊಳಗಿಂದ ನೋಡಿದ್ರೆ ಅಲ್ಲೊಂದು ದೇವ್ರು ಕಾಣಿಸುತ್ತೆ, ಅದು ಉತ್ನಾಳಮ್ಮ ಸಿದ್ದೇಶ್ವರನ ದೇವಸ್ಥಾನದ ಒಳಗಡೆ ಹೋಗ್ಬೇಕೀಗ. ಸೊ ನೆಮ್ಮದಿಯಾಗಿ ಒಂದು ರೌಂಡ್ ಹಾಕೊಂಡು ಡೀಸೆಂಟಾಗಿ ಕೂತ್ಕೊಂಡಿರೋದು ಈಗ ಸಾಕು. ಪ್ರಶಾಂತವಾದ ನೆಮ್ಮದಿ ವಾತಾವರಣ. ಸರಿ, ಓಕೆ, ದೇವಸ್ಥಾನ ಎಲ್ಲ ನೋಡಿಕೊಂಡು ಮತ್ತೆ ಇನ್ನೊಂದು ಕಡೆ ಕರ್ಕೊ ಹೋಗ್ತಾನಂತೆ ಇವಾಗ. ಅದು ಎಲ್ಲಿಗೆ ಅಂತ ಗೊತ್ತಿಲ್ಲ, ಬನ್ನಿ ಹೋಗೋಣ.
ನಮ್ಮನ್ನವರು ನೀವು ಯಾರ ಕಡೆಯವರು ಅಂತ ಊಟದಲ್ಲಿ ಕೇಳ್ಬಿಟ್ರ.
ಹಾಂ,
ಫ್ಯಾನ್ ಫುಲ್ ಬಿಸಿ ಗಾಳಿ.
ಫುಲ್ಲು ಫ್ಯಾನ್. ಓ, ಸೆಕೆಲು ಒಳ್ಳೆ ಬಾಡೂಟ. ದೇವ್ರ ಕಾರ್ಯನೂ ಆಯಿತು, ಫಂಕ್ಷನಲ್ಲಿ ಊಟನೂ ಮುಗೀತು. ಇವಾಗ ಮತ್ತೆಲ್ಲಿಗೆ ಅಂತ ಗೊತ್ತಿಲ್ಲ, ನೋಡೋಣ. ಅಬ್ಬಾ, ಊಟ ಎಲ್ಲ ಮುಗಿಸ್ಕೊಂಡು ಈಗ ಒಂದು ಒಳ್ಳೆ ಜಾಗಕ್ಕೆ ಬಂದಿದ್ದೀವಿ, ಪ್ರಾದೇಶಿಕ ಮತ್ತು ಪ್ರಾಕೃತಿಕ ಸಂಗ್ರಹಾಲಯಕ್ಕೆ. ಈ ಸ್ಟೇಡಿಯಂನ, ಈ ಮ್ಯೂಸಿಯಂನ ಸುಮಾರು ಜನ ನೋಡಿರಲ್ಲ. ಈ ಮ್ಯೂಸಿಯಂ ಒಂದು ರೌಂಡ್ ಹಾಕೊಂಡು ಇಲ್ಲೇ ತಂಪಾದ ವಾತಾವರಣದಲ್ಲಿ ಒಂದು ಸ್ವಲ್ಪ ಹೊತ್ತು ಕಾಲ ಕಳ್ಕೊಂಡು ಆಮೇಲೆ ಮನೆಗೆ ಹೋಗೋದು. ಆನೆ, ಮರಿ ಆನೆ ಯಾವುದರಿಂದ ಮಾಡ್ರಿ? ಕಬ್ಬಣದಿಂದ. ಹಾಂ, ನಿಜವಾದ ಪ್ರಾಣಿಗಳನ್ನೆಲ್ಲ ಬಡಿದು ಬಾಯಿಗೆ ಹಾಕೊಂಡು ಈಗ ಕಬ್ಬಣ ಗಿಡ ಮರದಲ್ಲಿ ನಮಗೆ ಪ್ರಾಣಿ ತೋರಿಸಿ ಮೋಸ ಮಾಡ್ತೀರಾ? ನನ್ನ ಮನಸ್ಸಲ್ಲಿ ಏ ಬೇಕಿತ್ತು ಜಾಗ, ಆ ಹೃದಯ ಮೌನ ತಾಳುವಾಗ. ಇದು ತುಂಬ ಚೆನ್ನಾಗಿದೆ. ಇಲ್ಲಿ ನಮ್ಮ ದೇಹಕ್ಕೆ ಯಾವ್ದ್ಯಾವ್ದು ಬೇಕು ಅನ್ನೋದನ್ನು ಫುಲ್ಲು ವಿವರವಾಗಿ ಹಾಕಿದ್ದಾರೆ. ಇದನ್ನು ಒಬ್ಬ ಡಾಕ್ಟ್ರ್ ಕೈಲಿ ಎಕ್ಸ್ಪ್ಲೈನ್ ಮಾಡಿಸ್ಬೇಕು.
ಮನುಷ್ಯ ಏನು ತಿನ್ಬೇಕು, ಯಾವ್ದು ತಿನ್ಬೇಕು, ಯಾವ್ದು ಒಳ್ಳೇದು ಅಂತ. ಸೊಪ್ಪು ತರಕಾರಿ.
ನಮ್ಮ ದೇಹದಲ್ಲಿರೋ ಎಲ್ಲ ಅಂಗಾಂಗಗಳಿಗೂ ಗಿಡಮೂಲಿಕೆಗಳನ್ನು ಸೇವನೆ ಮಾಡಿದ್ರೆ ಅದು ಪೌಷ್ಟಿಯಾಗುತ್ತೆ ಅನ್ನೋದನ್ನು ಚೆನ್ನಾಗಿ ತೋರಿಸೋದು. ಅದರಲ್ಲಿ ಯಾವುದಾದ್ರು ಡಾಕ್ಟ್ರ್ ಇದ್ದಿದ್ರೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ, ಹಿಂಗೆ ಇದನ್ನು ತಿಂದರೆ ಹಿಂಗೆ ಹಿಂಗಾಗುತ್ತೆ ಅಂತ ಹೇಳೋರು. ಆ ಡಾಕ್ಟರ್ ಅಲ್ಲ, ಏನು ಸೇಮ್ ರಿಯಲ್ ಥರನೇ ಕಾಣಿಸ್ತದೆ.
ಏನು ನೋಡಿಕೊಂಡು.
ಎಲ್ಲ ಜಾತಿಯ ಚಿಟ್ಟೆಗಳು, ಪಕ್ಷಿಗಳು, ಹಕ್ಕಿಗಳು.
ಓ ನೈಸ್. ಒಂದು ಮರದಲ್ಲಿ ಏನೇನೆಲ್ಲ ಜಂತುಗಳು ಬದುಕ್ತಾರೆ, ಜೇನು ಹೆಂಗೆ ಕಟ್ತದೆ, ಹಕ್ಕಿಗಳು ಗೂಡು ಕಟ್ತವೆ, ಮನುಷ್ಯ ಮನೆ ಕಟ್ತಾನೆ, ಹಾಗೆ ಹುಳಗಳು ಉಪ್ಪಟೆಗಳು ಎಲ್ಲ ಇಲ್ಲಿರ್ತವೆ. ಕಂಬಳಿ ಹುಳ, ವಾಟ್ಸಸ್ ಎಲ್ಲಿದ್ದಾರೆ ನೋಡಿ. Lion. Life to get the age. 200 ದಶಲಕ್ಷ ವರ್ಷಗಳ ಹಿಂದೆ ಇದ್ದಂತಹ ಸಮುದ್ರ. ಇದು ಕೇಂಬ್ರಿಯನ್ ಯುಗ, ಅಂದರೆ ಒಂದು 200 ವರ್ಷಗಳ ಹಿಂದೆ ಇದ್ದಂತಹ, 200 ವರ್ಷ ದಶಲಕ್ಷಗಳ ಹಿಂದೆ. ಥರಥರವಾದ ಮೊಸಳೆಗಳು. ಇದು ಡೈನೋಸರ್ ಯುಗ. ಆಕಾಶ ಭೂಮಿ ಪಾತಾಳಗಳನ್ನೆಲ್ಲ ಆಳದಂಥವ್ರು ಇವರೆಲ್ಲ. ಬಾಬಾ, ಇಡೀ ಡೈನೋಸರ್ನ ವಂಶವೃಕ್ಷನ ಇಲ್ಲಿ ಹಾಕ್ಬಿಟ್ಟವ್ರೆ. ಮಾನವನ ಹುಟ್ಟು. ಈಗ ನಾವೀಗ ಇಲ್ಲಿದ್ದೀವಿ. ಓಕೆ, ಹಾಕು. ಇದು ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ. ಅಸಾಮಾನ್ಯ ಭಂಡಾರ, ಅದ್ಭುತ ವ್ಯಾಪಾರ. ಇಲ್ಲೆಲ್ಲ ಪಿಕ್ಚರ್ಸ್ಗಳನ್ನ ಹಾಕಿದ್ದಾರೆ. ಬೇಟೆಯಾಡಿ ತಿನ್ನೋದು, ಮನುಷ್ಯ ಬೆಂಕಿಗೋಸ್ಕರ ಕತ್ತಲೆಯಲ್ಲಿ ಕಲ್ಲನ್ನ ಉಜ್ಜಿ ಬೆಂಕಿ ತರಿಸ್ತಿದ್ದಂತಹ ಕಾಲ, ಹಸು ಗೋವುಗಳನ್ನೆಲ್ಲ ಬಳಸ್ಕೊಂಡಂತಹ ಕಾಲ ಎಲ್ಲವನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ನೀಲಗಿರಿ ಜೀವಗೋಳ, ನೀಲಗಿರಿ ಜೀವಗೋಳ. ಹ್ಞೂ ಹ್ಞೂ ಬಾ ಬಾ ಬಾ. ಹಳ್ಳಿಯ ಮನೆಗಳು, ನೀವು ನೇಯ್ತಿದ್ದಂತಹ ಬುಟ್ಟಿಯ ಬಿದಿರೆಲೆಗಳ ಬುಟ್ಟಿಗಳು, ಲಿಂಬನ್.
ಇನ್ನು ಯಾವ್ಯಾವ ಥರದ ಕೋತಿಗಳಿದೆ ಇಲ್ಲಿ. ಓಹೋ, ಫಿಶ್ಕಸ್ಸು, ಕಾವೇರಿ ನದಿಯ ಮೀನುಗಳು, ಬೇಟೆಗಾರರ ಪಕ್ಷಿಗಳು. ಇದಿಷ್ಟು ಬೇಟೆಯಾಡ ನಾವು ತಿಂದು ತಿಂದು ಸಾಕಾಗೈತೆ ನಮ್ಮ ಹಿರಿಯರು. ನಾವಲ್ಲ, ಈಗಿನ ಕಾಲದಲ್ಲಿ ಬೇಟೆ ಅಂದರೆ ಮುಟ್ಟುದ್ರೆ ಹೊಡಿತಾರೆ. ಸಸ್ಯಗಳು ಮತ್ತು ಪ್ರಾಣಿಗಳು, ಓಕೆ. ಜಲವಾಸಿ, ನೆಲವಾಸಿ, ಆಮೆಗಳು, ಮಾಮ. ಈ ಪಕ್ಷಿಗಳು ಕೀಟಹಾರಿ ಪಕ್ಷಿಗಳು, ಅವುಗಿನ ಪಕ್ಷಿಗಳು, ರಂಗನತಿಟ್ಟು ಪಕ್ಷಿಧಾಮ ನೋಡ್ಕೊಬಿಡಿ ಇಲ್ಲೇನೆ, ಅಲ್ಲಿ ಹೋಗೋದೇ ಬೇಡ. ಮರ ನೆಳೆಸಿ, ಗಿಡ ಉಳಿಸಿ ಬೆಳೆಸಿ, ಮಕ್ಕಳ ಅಭ್ಯಾಸಕ್ಕಾಗಿ ಇದು ಪರಿಸರ ಸಂರಕ್ಷಣೆ. ನಾನೇನು ಮಾಡಬಹುದು? ಹೀಗಿತ್ತು ನಮ್ಮ ಮ್ಯೂಸಿಯಮ್ಮು. ಮರ ನೆಡಿ, ಗಿಡ ಬೆಳೆಸಿ, ಮಂಗನಿಂದ ಮಾನವ, ಪಶು ಪಕ್ಷಿ ಪ್ರಾಣಿಗಳು, ಡೈನೋಸರ್ ಈಗ ಎಲ್ಲ ತೋರಿಸ್ಬಿಟ್ಟಾರೆ ಇಲ್ಲಿ. ಮೀನು, ತಿಮಿಂಗ್ಲ, ನಾನಾ ತರಹದ ಸಮುದ್ರವಾಸಿಗಳು ಇವರು, ಶಂಖಗಳು, ಇವೆಲ್ಲ ಸಮುದ್ರದ ಆಳದೊಳಗಿರ್ತವೆ ಬಿಡಿ. ಸ್ಟಾರ್ ಫಿಶ್ಶು ಇದು ಸಖತ್ತಾಗೈತೆ ಮೇಲ್ಗಡೆ ಹಾಕಿರೋದು ಕಾಡು ಕೋಣ. ಓಕೆ, ಇಲ್ಲಿಂದ ಹೊರಡೋಣ ಈಗ. ಸಂಡೇ ಒಂದು ಒಳ್ಳೆ ಟ್ರಿಪ್ ಆಯಿತು ಚಿಕ್ಕದಾಗಿ. ಒಳಗಡೆ ಮ್ಯೂಸಿಯಂನ ಸುತ್ತಾಡ್ಕೊಂಡು ಬಂದ್ಬಿಟ್ಟು ಈ ಮರದ ಕೆಳಗಡೆ ಕೂತ್ಕೊಂಡು, ಇದು ನೋಡಿ ಅಂಜೂರದ ಮರ, ಸಖತ್ತಾಗಿ ಹಣ್ಣು ತುಂಬ ಬಿಟ್ಟೈತೆ. ಒಂದು ಕಿತ್ಕೊ ತಿನ್ನಬೇಕು ಹೋಗ್ಬೇಕಾದ್ರೆ. ಇದೊಂದು ಹಣ್ಣು ತಿಂದ್ಬಿಟ್ರೆ ಸಾಕು, ಬ್ಯೂಟಿಫುಲ್ ಎನರ್ಜಿ ಬರ್ತದೆ. ಆಮೇಲೆ ಇಂಥ ಮರಗಳನ್ನ ನಮ್ಮ ಅಕ್ಕಪಕ್ಕ ಸುತ್ತಮುತ್ತ ಚೆನ್ನಾಗಿ ನೆಟ್ಕೋಬೇಕು ನಾವು. ಇಂಥ ಹಣ್ಣುಗಳು ತಿಂತಾ ಇರ್ಬೇಕು ಅವಾಗ ಅವಾಗ, ಪೌಷ್ಟಿಕ ಆಹಾರ ಇದ್ದಂಗೆ ಇದೇನೆ. ಇದು ತಿಂದ್ಬಿಟ್ರೆ ಯಾವುದು ಇದು ಬೇಡ, ಏನಪ್ಪ ಅದು ಅದು ಬೇಡ ಅಷ್ಟೇ. ಓಕೆ, ಈಗ ಹೊರಡೋಣ. ಫ್ರೆಂಡ್ಶಿಪ್ ಡೇ ದಿನ ಫ್ರೆಂಡ್ಸ್ ಜೊತೆ ಸಿಂಪಲ್ಲಾಗಿ ಫುಲ್ ಸುತ್ತಾಡಾಯಿತು. ಓಕೆ, ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ @KalaChandana1438 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.